ನಮಸ್ಕಾರ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ನಾವು ನಮ್ಮ ಲೈಫ್ನಾಗ ಗೋಲ್ಸ್ ನ ಹೆಂಗ್ ಸೆಟ್ ಮಾಡ್ಬೇಕು. ನಾವು ಗೋಲ್ ಸೆಟ್ಟಿಂಗ್ ಮಾಡಿ ಗೋಲ್ಸ್ ಅಷ್ಟ ಸೆಟ್ ಮಾಡಿದ್ರ ಸಾಕಾಗಲ್ಲ, ಅದಕ್ಕೆ ಸಿಸ್ಟಮ್ಸ್ ಅನ್ನ ಬಿಲ್ಡ್ ಮಾಡಬೇಕು ನಾವು ಈಸಿಯಾಗಿ ಆ ಗೋಲ್ ಅನ್ನ ಅಚೀವ್ ಮಾಡ್ಲಕ್ಕ. ಸೊ ಸಿಸ್ಟಮ್ ಅಂತಂದ್ರೆ ಏನು, ಗೋಲ್ ಸೆಟ್ಟಿಂಗ್ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಈಸಿ ಈಸಿಯಾಗಿ ಅಚೀವ್ ಮಾಡಕ ಇದನ್ನೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋನಾಗ ನಾವು ನೋಡೋಣ ಅಂತ. ನೀವು ಮೇ ಬಿ ನನ್ನ ಪ್ರೀವಿಯಸ್ ವಿಡಿಯೋ ನೋಡಿರ್ಬಹುದು. ಇನ್ ಕೇಸ್ ನೋಡಿಲ್ಲ ಅಂತಂದ್ರ ಹೋಗಿ ನನ್ನ ಲಾಸ್ಟ್ ವಿಡಿಯೋ ನೋಡ್ರಿ. ನಾ ಈ ವಿಡಿಯೋ ಯಾಕೆ ಮಾಡತ್ತೀನಿ ಅನ್ನೋದು ಆ ವಿಡಿಯೋದಿಂದ ಗೊತ್ತಾಗತ್ತೆ ನಿಮಗ. So first thing first, goal set ಮಾಡೋದು ಅಂತಂದ್ರೆ ನಾವು ಏನೋ ಒಂದು ಇಮ್ಯಾಜಿನ್ ಮಾಡ್ಕೊಂಡು, ಹಾ ನಾ ರಿಚ್ ಆಗ್ಬೇಕು, ಅಥವಾ ಸೇ ನಾ ಟಾಪರ್ ಆಗ್ಬಿಡ್ಬೇಕು, ಅಥವಾ ಒಂದ್ ಯಾವ್ದೋ ದೊಡ್ಡ ಎಂ ಎನ್ ಸಿ ಕಂಪನಿ ಒಳಗ್ ನಾ ಒಂದ್ ಫಿಫ್ಟಿ ಎಲ್ ಪಿ ಇದು ಜಾಬ್ ತಗೊಂಡ್ಬಿಡ್ಬೇಕು ಅಂತ ಹೇಳಿ ನಾವ್ ಹಿಂಗ್ ಥಿಂಕ್ ಮಾಡ್ತೀವಿ. ಜಸ್ಟ್ ಥಿಂಕ್ ಮಾಡೋದು ಅದು ಗೋಲ್ ಆಗಲ್ಲ. ಮತ್ತ ಅದನ್ನ ಅಚೀವ್ ಮಾಡಕ್ಕೂ ನಮ್ಗೆ ಆ ರೀತಿ ವೇಗ ಆಗಿತ್ತು ನಮ್ ಗೋಲ್ ಅಂತಂದ್ರ ಯಾವ್ದೇ ಕಾರಣಕ್ಕೂ ನಾವು ಅದನ್ನ ಅಚೀವ್ ಮಾಡಕ್ ಆಗಲ್ಲ. ಸೊ ಅದಕ್ ನಾವ್ ಏನ್ ಮಾಡ್ಬೇಕು, ಫಸ್ಟ್ ಥಿಂಗ್ ಯಾವ್ದೇ ಗೋಲ್ ಸೆಟ್ ಮಾಡ್ಬೇಕು ಅಂತಂದ್ರೆ ಅದು ರಿಯಲಿಸ್ಟಿಕ್ ಆಗಿರ್ಬೇಕು, ನಾವ್ ಅದು ಅಚೀವೇಬಲ್ ಇರ್ಬೇಕು. ಹೌದು, ದೊಡ್ಡ ಗೋಲ್ ಇರ್ಬೇಕು, ಓಕೆ, ಬಟ್ ನಾ ನಾಳೆ ಬೆಳಗ್ಗೆ ಎದ್ದು ನಾ ರಿಚ್ ಆಗ್ಬಿಡ್ಬೇಕು, ಅಂಬಾನಿಗೆ ಸಾಲ ಕೊಡ್ಬೇಕು ಅಂದ್ರ ಅಲ್ಲ. ರಿಯಲಿಸ್ಟಿಕ್ ಆಗಿರ್ಬೇಕು, ಮತ್ತೆ ಅದು ಅಚೀವೇಬಲ್ ಇರ್ಬೇಕು. ನಮ್ ಯಾವ್ದೇ ಗೋಲ್ ಆಗ್ಲಿ ಸ್ಪೆಸಿಫಿಕ್ ಆಗಿರ್ಬೇಕು. ರಿಚ್ ಆಗ್ಬೇಕು ಅಂತಂದ್ರೆ ಎಷ್ಟು ರಿಚ್ ಆಗ್ಬೇಕು? ಒಂದ್ ಎಕ್ಸಾಂಪಲ್ ಹೇಳ್ಬೇಕಂದ್ರ, ಹಾ ಹೌದು, ನನ್ಗೆ ಒಂದ್ ಕೋಟಿ ಬೇಕು, ಐದ್ ಕೋಟಿ ಬೇಕು, ಅಥವಾ ಹತ್ತು ಕೋಟಿ ನೂರ್ ಕೋಟಿ ಬೇಕು ಅಂತ ಅನ್ಕೊಂಡು, ಬಟ್ ಆ ನೂರ್ ಕೋಟಿ ಎಷ್ಟು ದಿವ್ಸನಾಗ ಬೇಕು ಅದೂನು ಒಂದು ಸ್ಪೆಸಿಫಿಕ್ ಬೇಕು, ಆ ಸ್ಪೆಸಿಫಿಕೇಶನ್ ಇರ್ಬೇಕು. ಎಷ್ಟು ದಿವ್ಸನಾಗ ಆಗ್ಬೇಕು ಅನ್ನೋದು ನಮಗೆ ಬಹಳ ಇಂಪಾರ್ಟೆಂಟ್ ಆಕೈತಿ. ಆ ಟೈಮ್ ಡ್ಯೂರೇಷನ್ ನಾವ್ ಯಾವತ್ತೂ ಅಲೈನ್ ಮಾಡಿರ್ಬೇಕು. ಅದ್ರ ಜೊತೆಗೆ ಒಂದು ಐಡೆಂಟಿಟಿನೂ ಅಲೈನ್ ಮಾಡ್ಬೇಕು ನಮ್ ಗೋಲಿನ ಜೊತೆ. ಅದನ್ನ ನಾ ಮುಂದೆ ಹೇಳ್ಕೊಂತ ಹೋಗ್ತೀನಿ ನಿಮಗ. ಐಡೆಂಟಿಟಿನ ಹೆಂಗ್ ಅಲೈನ್ ಮಾಡ್ಬೇಕು, ಅದ್ರ ಜೊತೆಗೆ ನಮ್ ಗೋಲಿನ ಜೊತೆ ಐಡೆಂಟಿಟಿ ಹೆಂಗ ಅಲೈನ್ ಮಾಡ್ಬೇಕು, ಸಿಸ್ಟಮ್ ಹೆಂಗಿರ್ಬೇಕು ಅನ್ನೋದನ್ನ ನಾ ಮುಂದೆ ಹೇಳ್- ಹೇಳ್ಕೊಂತ ಹೋಗ್ತೀನಿ ಅಂತ ನಿಮ್ಗೆ ಈ ವಿಡಿಯೋನಾಗ. ಯಾವ್ದೇ ಗೋಲ್ ಆಗ್ಲಿ ನಾವು ಅದನ್ನ ಫಸ್ಟ್ ಲಿಸ್ಟ್ ಡೌನ್ ಮಾಡೋದು ಬೆಟರ್ ಇರ್ತದ. ನಾವು ಜಸ್ಟ್ ಮೈಂಡ್ ಅಲ್ಲಿ ಇಟ್ಕೊಂಡ್ರ ಅದು ಬಹಳ ದಿವ್ಸ ಇರಂಗಿಲ್ಲ. ಒಂದೇದ್ದು ಮೈಂಡ್ ಅಲ್ಲಿ ಯಾಕೆ ಇರಂಗಿಲ್ಲ, ಯಾಕಂದ್ರ ಎವ್ರಿ ಡೇ ನಾವು ಸಾಕಷ್ಟು ವಿಚಾರಗಳನ್ನ ವಿಚಾರ ಮಾಡ್ತೀವಿ, ಎಷ್ಟೋ ಥಾಟ್ಸ್ ಬರ್ತಾವ, ಏನೇನೋ ಏನೇನೆಲ್ಲ ನಮ್ ತಲೆಯಾಗ ಓಡ್ತಿರ್ತದ. ಅದೆಲ್ಲಾ ಓಡೋದ್ರಿಂದ ಅದ್ರ ಜೊತೆಗೆ ಇದು ಹಂಗೆ ಬಂದು ಹಂಗೆ ಹೋಗಿ ಬಿಡಬಾರ್ದು. ಸೊ ಅದನ್ನ ಇಂಪ್ಯಾಕ್ಟ್ಫುಲ್ ಆಗಿ ಇಡ್ಬೇಕು ಅಂತಂದ್ರ ನಾವು ನಮ್ಮ ಗೋಲ್ಸ್ ಅನ್ನ ಬರಿಬೇಕು, ಎಲ್ಲಾ ಲಿಸ್ಟ್ ಡೌನ್ ಮಾಡ್ಬೇಕು. ಅಂಡ್ ಲಿಸ್ಟ್ ಡೌನ್ ಮಾಡಿರೋ ಗೋಲ್ಸ್ ನ ನಾವು ಅವಾಗ ಅವಾಗ ನೋಡ್ತಿರ್ಬೇಕು. ನೋಡ್ಕೊಂತಿದ್ರ ನಮಗ ಅದು ಮ್ಯಾಲಿನ ಮ್ಯಾಲೆ ನಮಗ ಟ್ರಿಗರ್ ಮಾಡ್ತಾ ಇರ್ತದ. ಅದನ್ನ ನಾವು ಅಚೀವ್ ಮಾಡಕ್ ನಮಗ ಮೋಟಿವೇಶನ್ ಸಿಗ್ತದ. ಅದಕ್ಕಾಗಿ ಯಾವ್ದೇ ಗೋಲ್ ಮಾಡಿದ್ರು ಅದನ್ನ ಬರೆಯೋದು ಬಹಳ ಇಂಪಾರ್ಟೆಂಟ್. ಅಂಡ್ ಗೋಲ್ ಅಂತಂದ್ರ ನಮ್ಮ ಲೈಫಿನ ಎಲ್ಲಾ ಆಸ್ಪೆಕ್ಟ್
ಟಚ್ ಮಾಡ್ಬೇಕು. ಲೈಫ್ ಈಗ ಒಂದು ಗೋಲ್ ಸೆಟ್ ಮಾಡಿದ್ದೀನಿ ಅಂದ್ರೆ ಜಸ್ಟ್ ನಾನು ರೀಚ್ ಆಗಿಬಿಡ್ಬೇಕು.
ಅಂತೇಳಿ ಅನ್ಕೊಳ್ಳೋದು ಅಲ್ಲ, ಅಥವಾ ಅದನ್ನ ಒಂದೇ ಅಚೀವ್ ಮಾಡೋದು ಅಲ್ಲ. ಇವಾಗ ನಾವು ರಿಚ್ ಆಗ್ಬೇಕು, ಓಕೆ, ನಾವು ರಿಚ್ ಆದ್ವಿ, ನಾವು ಅದಕ್ಕೆ ಸಿಸ್ಟಮ್ ಬಿಲ್ಡ್ ಮಾಡಿದ್ವಿ, ಅದಕ್ಕೆ ಏನ್ ಬೇಕೋ ಎಲ್ಲಾನು ಮಾಡಿದ್ವಿ, ರಿಚ್ನು ಆಗ್ಬಿಟ್ವಿ ಅಂತ ಅನ್ಕೊಂಡ್ರುನು ರಿಚ್ ಆದ್ಮೇಲೆ ನಮಗೆ ಆ ರಿಚ್ನೆಸ್ ಅನ್ನ ಎಂಜಾಯ್ ಮಾಡ್ಲಕ್ಕ ನಮಗ್ ಬೇಕಾದ ಜನನೇ ನಮ್ ಜೊತೆಗಿಲ್ಲ ಅಂದ್ರೂ ಯೂಸ್ ಆಗಲ್ಲ. ಅದ್ರ ಜೊತೆಗೆ ನಾವು ರಿಚ್ ಏನೋ ಆಗ್ಬಿಟ್ಟಿವಿ, ಬಟ್ ನಮ್ ಮೆಂಟಲ್ ಹೆಲ್ತ್ ಸರಿ ಇಲ್ಲ, ಅದು ಯೂಸ್ ಆಗಲ್ಲ. ಸೊ ಅಲ್ಟಿಮೇಟ್ಲಿ ಎಲ್ ನಮ್ಮ ಲೈಫಿನ ಎಲ್ಲ ಆಸ್ಪೆಕ್ಟ್ಸ್ ಟಚ್ ಮಾಡುವಂಗ್ ನಮ್ ಗೋಲ್ಸ್ ಇರ್ಬೇಕು. ಅದಕ್ಕಾಗಿ ಗೋಲ್ ಅಂದ್ರ ವೆಲ್ದಿನು ವೆಲ್ತ್ ವೈಸ್ ಗೋಲ್ ಇರ್ಬೇಕು, ಹೆಲ್ತ್ ವೈಸ್ ಗೋಲ್ ಇರ್ಬೇಕು, ರಿಲೇಶನ್ಶಿಪ್ ವೈಸ್ ಗೋಲ್ಸ್ ಇರ್ಬೇಕು. ಇದು ಹೇಳಕ್ ಬಹಳ ದೊಡ್ಡ ದೊಡ್ಡ ಅನ್ನಿಸ್ತಾವ. ಮೇಜರ್ ಇರೋದನ್ನ ಮೇನ್ ಟಾರ್ಗೆಟ್ ಮಾಡಿ ಮಿಕ್ಕಿರೋವನ್ನು ಯಾವ್ದನ್ನು ಇಗ್ನೋರ್ ಮಾಡದೆ ಅದನ್ನು ನಮ್ಮ ಜೊತೆಗೆ ನಮ್ಮ ಗೋಲ್ ಜೊತೆಗೆ ಚಿಕ್ಕ
ಗೋಲ್ಸನ್ನು ಸೆಟ್ ಮಾಡ್ಕೊಂಡು ಅದ್ರ ಜೊತೆಗೆ ಹೋಗಿ ಹೋದ್ರೆ ನಾವು ಓವರ್ ಆಲ್ ಅಚೀವ್.
ಕಾಣ್ತೀವಿ, ಓವರ್ ಆಲ್ ಲೈಫ್ನಾಗ ಹ್ಯಾಪಿನೆಸ್ ನ ಕಾಣ್ಕೋತೀವಿ. ಸೊ ಹಿಂಗಾಗಿ ಲೈಫಿನ ಎಲ್ಲಾ ಆಸ್ಪೆಕ್ಟ್ಸ್ ಅಲ್ಲೂ ಸಣ್ಣ ಪುಟ್ಟ ಗೋಲ್ಸ್ ಅನ್ನ ಸೆಟ್ ಮಾಡಿರ್ಬೇಕು. So goals must touch all aspects of our life ಅನ್ನೋದನ್ನ ನಮ್ಮ ಮೈಂಡ್ನಾಗ ಇಟ್ಟುಕೊಂಡು ನಮ್ ಗೋಲ್ಸ್ ಅನ್ನ ಸೆಟ್ ಮಾಡೋನು. ನನ್ ಜೊತೆಗೆ ನೀವು ಸೆಟ್ ಮಾಡ್ರಿ, ನಾನ್ ನನ್ ಗೋಲ್ಸ್ ಅನ್ನ ಸೆಟ್ ಮಾಡ್ತೀರಿ, ನಿಮ್ ರಿಕ್ವೈರ್ಮೆಂಟ್ ಪ್ರಕಾರ ನಿಮ್ ಗೋಲ್ಸ್ ಅನ್ನು ನೀವು ಸೆಟ್ ಮಾಡ್ರಿ. ಅವಾಗಿಂದ ಹೇಳತ್ತೀನಿ ಸಿಸ್ಟಮ್ಸ್ ಬಿಲ್ಡ್ ಮಾಡ್ಬೇಕು ಗೋಲ್ ಜೊತೆ ಅಂತ ಹೇಳಿ. ಸಿಸ್ಟಮ್ ಅಂದ್ರೆ ಏನಪ್ಪಾ ಅಂತಂದ್ರ, ಈಗ ಒಂದು ಗೋಲ್ ಏನೋ ಸೆಟ್ ಮಾಡಿವಿ, ಆ ಸೆಟ್ ಮಾಡಿರೋ ಗೋಲ್ ಅನ್ನ ಅಚೀವ್ ಮಾಡಕ ನಾವು ಡೇ ಟು ಡೇ ಲೈಫ್ ನಾಗ ಏನ್ ರುಟೀನ್ ಸೆಟ್ ಮಾಡ್ಕೋತೀವಿ, ಅದು ಒಂದ್ particular system to achieve a particular goal. So ಆ ಸಿಸ್ಟಮ್ ನಮ್ದು ಅದನ್ನ ಪ್ಲಾನ್ ಮಾಡ್ಬೇಕು ಫಸ್ಟ್. ಅದನ್ನ ಪ್ಲಾನ್ ಮಾಡಿದ್ವಿ ಅಂತಂದ್ರ ಆಮೇಲೆ ನಾವು ಗೋಲ್ ಸೆಟ್ ಮಾಡಿ ಅದನ್ನ ನಾವು ಬಿಟ್ರು ನಡೀತದ. ಯಾಕಂದ್ರ ಅದಕ್ಕೆ ಅಚೀವ್ ಮಾಡುವಂತ ಒಂದು ಸಿಸ್ಟಮ್ ನಾವು ಬಿಲ್ಡ್ ಮಾಡಿರ್ತೀವಿ. ಆ ಸಿಸ್ಟಮ್ ಆಟೋಮೆಟಿಕಲಿ ನಾವು ಡೈಲಿ ಅಥವಾ ನಮ್ಮ ಒಂದು ರುಟೀನ್ ನಾಗ ನಾವು ಅದನ್ನ ಫಾಲೋ ಮಾಡ್ಕೊಂತ ಹೋದ್ವಿ ಅಂತಂದ್ರ ಅಲ್ಟಿಮೇಟ್ ಆ ಗೋಲಿಗೆ ನಾವು ರೀಚ್ ಆಗೇ ಆಗ್ತೀವಿ. ಸೊ ಗೋಲ್ ಸೆಟ್ ಮಾಡ್ಬೇಕಾದ್ರ ಆ ಗೋಲಿಗೆ ರಿಕ್ವೈರ್ಮೆಂಟ್ ಪ್ರಕಾರ ನಾವು ನಮ್ಮ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡ್ಬೇಕು. ಇದೇ ಸಿಸ್ಟಮ್ ನಮ್ಮ ಡೈಲಿ ಬೇಸಿಸ್ ಮೇಲೆ ಮಾಡು ಒಂದು ರುಟೀನ್ ನಾಗ ಮಾಡು, ಆ ಗೋಲ್ ಅನ್ನ ಅಚೀವ್ ಮಾಡ್ಲಕ್ ಏನ್ ರಿಕ್ವೈರ್ಮೆಂಟ್ ಅದ ಮಾಡು ಆಕ್ಟಿವಿಟೀಸೇ ಸಿಸ್ಟಮ್. ಸೊ ಆ ಸಿಸ್ಟಮ್ ನಮ್ದು ಸ್ಟ್ರಾಂಗ್ ಇತ್ತು ಅಂತಂದ್ರ ಅಲ್ಟಿಮೇಟ್ ಗೋಲ್ ನಾವು ಈಸಿಯಾಗಿ ರೀಚ್ ರೀಚ್ ಆಗ್ಬೋದು. ಸಿಸ್ಟಮ್ ಅಂದ್ರ ಸಣ್ಣ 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 ಆಕ್ಟಿವಿಟೀಸೇ ಆಗಿರ್ಬೋದು, ಬಟ್ ಅದ್ರ ಇಂಪ್ಯಾಕ್ಟ್ ನಮ್ ಗೋಲ್ ಮೇಲೆ ಆಗಿರ್ಬೇಕು. ಅಲ್ಟಿಮೇಟ್ ಗೋಲ್, ಆ ಗೋಲ್ನ ನಾವು ರೀಚ್ ಆಗಕ ಆ ಸಿಸ್ಟಮ್ ನಮಗ್ ಹೆಲ್ಪ್ ಮಾಡ್ತದ. ಅದೇ ನಮ್ಮ ಸಿಸ್ಟಮ್. ಅದು ಸ್ಟ್ರಾಂಗ್ ಆಗಿರ್ಬೇಕು, ಅದು ನಾವು ಡೈಲಿ ಬೇಸಿಸ್ ಮೇಲೆ ಮಾಡ್ಕೊಂತಿರ್ಬೇಕು, ಅದನ್ನ ಟ್ರ್ಯಾಕ್ ಮಾಡ್ತಿರ್ಬೇಕು. ಇಂಪಾರ್ಟೆಂಟ್ಲಿ ನಾವು ಮಾಡೋ ಡೈಲಿ ಆಕ್ಟಿವಿಟಿ ಟುವರ್ಡ್ಸ್ that ಗೋಲ್ ನಾ ಟ್ರ್ಯಾಕ್ ಮಾಡ್ಬೇಕು, ಆ ಸಿಸ್ಟಮ್ಸ್ ಅನ್ನ ಟ್ರ್ಯಾಕ್ ಮಾಡ್ಬೇಕು. ನಾವು ರೋಬೋಟ್ಸ್ ಅಲ್ಲ, ಮನುಷ್ಯರಿದೀವಿ ಅಂದ್ಮೇಲೆ ಹೆಚ್ಚು ಕಮ್ಮಿ ಆಗ್ತದ. ಸರ್ಕಮ್ಸ್ಟೆನ್ಸಸ್ ಡೈಲಿ ಯಾವ ಸರ್ಕಮ್ಸ್ಟಾನ್ಸಸ್ ಒಳಗಿರ್ತೀವಿ, ಏನಾಗ್ತದ ಅನ್ನೋದು ಯಾರು ಪ್ರೆಡಿಕ್ಟ್ ಮಾಡಕ್ಕಾಗಲ್ಲ. ಬಟ್ ಸಿಸ್ಟಮ್ ಬಿಲ್ಡ್ ಮಾಡಿವಿ ಅಂತಂದ್ರ ಆ ಸಿಸ್ಟಮ್ ಟ್ರ್ಯಾಕ್ ಮಾಡೋದ್ರಿಂದ ನಾವು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಟ್ರ್ಯಾಕ್ ಮಾಡಿ ಎಲ್ಲಿ ಸ್ಪೇಸ್ ಅದ ನನ್ನ ಇಂಪ್ರೂವ್ಮೆಂಟಿಗೆ ಅಥವಾ ಎಲ್ಲಿ ನಾ ಮಿಸ್ ಮಾಡಾತೀನಿ ಅನ್ನೋದು ನಮಗ ಆ ಸಿಸ್ಟಮ್ ಟ್ರ್ಯಾಕ್ ದಿಂದ ಗೊತ್ತಾಗುತ್ತೆ. ಸಿಸ್ಟಮ್ ಟ್ರ್ಯಾಕ್ ಹೆಂಗ್ ಮಾಡೋದಪ್ಪ ಅಂತಂದ್ರ ಅದಕ್ಕೆ ಆದ ಒಂದ್ ಟ್ರ್ಯಾಕರ್ ರೆಡಿ ಮಾಡ್ಬೇಕು. ಅದು ನಾವು ಜರ್ನಲಿಂಗು ಅನ್ಬೋದು. ಜರ್ನಲಿಂಗ್ ಮಾಡೋದ್ರಿಂದನೂ ನಾವು ಆ ಟ್ರ್ಯಾಕರ್ ನ ಮೇಂಟೈನ್ ಮಾಡ್ಬೋದು. ಟ್ರ್ಯಾಕರ್ ಬಹಳ ಇಂಪಾರ್ಟೆಂಟ್ ಅದ ಡೇ ಟು ಡೇ ಲೈಫ್ನಾಗ. ಸೊ ನಾವ್ ಅದನ್ನು ಮಾಡೋದು. ಜರ್ನಲಿಂಗ್ ಒಂದು ಹೋಲ್ ಟಾಪಿಕ್ ಬೇರೆ ಆಗ್ತದ, ಅದಕ್ಕೆ ಅದು ಒಂದ್ ಸೆಪರೇಟ್ ವಿಡಿಯೋನೇ ಬೇಕು. ಸೊ ನಾ ಅದನ್ನು ಮಾಡ್ತೀನಿ. ಜರ್ನಲಿಂಗ್ ಹೆಂಗ್ ಮಾಡೋದು, ಆಕ್ಚುಲಿ ನಾನು ಜರ್ನಲಿಂಗ್ ಮಾಡ್ಬೇಕು. ಜರ್ನಲ್ ನಾನು ಬುಕ್ ಜರ್ನಲ್ ಆರ್ಡರ್ ಮಾಡೀನಿ, ಬರ್ಬೇಕು. ಬಂದಾದ್ಮೇಲೆ ಅದನ್ನು ತೋರಿಸ್ತೀನಿ ಹೆಂಗ್ ಮಾಡ್ಬೇಕು, ಟ್ರ್ಯಾಕ್ ಹೆಂಗ್ ಮಾಡ್ಬೇಕು, ನಾ ನನ್ನ ಡೈಲಿ ಟ್ರ್ಯಾಕರ್ಸ್ ಏನೇನ್ ಇನ್ಕ್ಲೂಡ್ ಮಾಡ್ಬೇಕನ್ನತೀನಿ ಅದೆಲ್ಲಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋನಾಗ. ನೆಕ್ಸ್ಟ್ ಬರೋ ವಿಡಿಯೋನಾಗ ನಿಮ್ಗೆ ಜರ್ನಲಿಂಗ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಅದನ್ನು ನೋಡ್ರಿ. ಓವರ್ ಆಲ್ ನಾವ್ ಈ ಟಾಪಿಕ್ ಬರ್ಬೇಕು ಅಂತಂದ್ರ ನಾವ್ ಏನೇನ್ ನೋಡಿದ್ವಿ, ಫಸ್ಟ್ ಥಿಂಗ್ ಗೋಲ್ಸ್ ಜಸ್ಟ್ ಮೈಂಡ್ನಾಗ ಇಟ್ಕೋಬಾರ್ದು, ಅದನ್ನ ಬರಿಬೇಕು. ಎರಡನೇದು ಅದಕ್ಕೆ ಸಿಸ್ಟಮ್ಸ್ ಅನ್ನ ಬಿಲ್ಡ್ ಮಾಡ್ಬೇಕು. ಮೂರನೇದು ಸಿಸ್ಟಮ್ಸ್ ಅನ್ನ ಟ್ರ್ಯಾಕ್ ಮಾಡ್ಬೇಕು. ಇದ್ರ ಜೊತೆಗೆ ನಾವು ನಮ್ಮ ಗೋಲ್ ನ ವಿಜುವಲೈಸ್ ಮಾಡ್ಬೇಕು. ವಿಜುವಲೈಸ್ ಅಂದ್ರೆ ಏನು, ಜಸ್ಟ್ ನಾವು ಇಮ್ಯಾಜಿನ್ ಮಾಡ್ಬೇಕು. ಆ ಗೋಲ್ ಅನ್ನ ನಾವು ಅಚೀವ್ ಮಾಡಿದಾಗ ನಾವು ಏನ್ ಫೀಲ್ ಮಾಡ್ತೀವಿ, ನಮಗ್ ಹೆಂಗ್ ಅನ್ನಿಸ್ತದ, ಅದನ್ನೆಲ್ಲಾನು ನಾವು ಫೀಲ್ ಮಾಡ್ಬೇಕು, ಅದನ್ನ ವಿಜುವಲೈಸ್ ಮಾಡ್ಬೇಕು at least once in a day. ಅದನ್ನ ವಿಜುವಲೈಸ್ ಮಾಡೋದು ಯಾಕೆ ಮಾಡೋದಪ್ಪ ವಿಜುವಲೈಸ್? ವಿಜುವಲೈಸ್ ಮಾಡಿ ಅದ್ ಫೀಲ್ ಹೆಂಗಿರ್ತದ ಅನ್ನೋದನ್ನ ನಾವು ಅದನ್ನ ಒಂದ್ಸಲ ಫೀಲ್ ಮಾಡ್ಕೊಂಡ್ವಿ ಅಂದ್ರೆ ನಮ್ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗ್ತದ. ಸಬ್ ಕಾನ್ಶಿಯಸ್ ಮೈಂಡ್ ದಿಂದ ನಮ್ ಸಿಸ್ಟಮಿಗೆ ಮೋಟಿವೇಶನ್ ಸಿಗ್ತದ. ಸಬ್ ಕಾನ್ಶಿಯಸ್ ಮೈಂಡ್ ನಮ್ಮನ್ನ ಟ್ರಿಗರ್ ಮಾಡ್ತದ ನಮ್ ಸಿಸ್ಟಮ್ ಮೇಲೆ ನಮಗೆ ಡೈಲಿ ವರ್ಕ್ ಮಾಡ್ಲಕ್ಕ. ಸೊ ವಿಜುವಲೈಸ್ ಮಾಡೋದು ಇಂಪಾರ್ಟೆಂಟ್ ಅದ. So once in a day at least ನೀವು ಮಲ್ಗೋಕಿನ ಮೊದ್ಲಾಗ್ಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಆಗ್ಲಿ ನಿಮ್ಮ ಗೋಲ್ಸ್ ಅನ್ನ ನೆನ್ಸ್ಕೊಂಡು ನೀವು ವಿಜುವಲೈಸ್ ಮಾಡ್ರಿ, ಬರ್ದಿಟ್ಟಿದ್ದನ್ನ ನೋಡ್ರಿ. ವಿಜುವಲೈಸ್ ಮಾಡ್ಲಕ್ಕ ಇನ್ನೊಂದು ಬೆಸ್ಟ್ ಬೆಸ್ಟ್ ವೇ ಅಂತಂದ್ರ ಒಂದು ವಿಷನ್ ಬೋರ್ಡ್ ರೆಡಿ ಮಾಡೋದು ಬೆಸ್ಟ್ ವೇ. ವಿಷನ್ ಬೋರ್ಡ್ ಹೆಂಗ್ ರೆಡಿ ಮಾಡ್ಬೇಕಪ್ಪ, ಅದು ಒಂದು whole of of topic and ಅದು ಅದಕ್ಕೆ ಅದು ಒಂದು ಬೇರೆ ವಿಡಿಯೋನೇ ಮಾಡ್ಬೇಕಾಗ್ತದ. ಸೊ ಜರ್ನಲಿಂಗ್ ಮೇಲೆ, ವಿಷನ್ ಬೋರ್ಡ್ ಮೇಲೆ ಮತ್ತೆ ವಿಡಿಯೋಸ್ ಮಾಡ್ತೀನಿ. ಸೊ ಅದನ್ನು ನೋಡ್ ನೋಡ್ರಿ. ವಿಷನ್ ಬೋರ್ಡ್ ಆಕ್ಚುಲಿ ಏನಪ್ಪಾ ಅಂತಂದ್ರೆ ಒಂದು ಬೋರ್ಡ್ ಮೇಲೆ ನಮ್ ಗೋಲ್ಸ್ ಏನದಾವ, ನಾವು ಏನ್ ಅಚೀವ್ ಮಾಡ್ಬೇಕಂತೀವಿ, ಅದ್ ಹೆಂಗ್ ಇರ್ಬೇಕು ಅನ್ನೋದನ್ನ ನೀವು ಆನ್ಲೈನ್ ಅಲ್ಲೇ ಸರ್ಚ್ ಮಾಡಿ ಆಗ್ಲಿ ಅಥವಾ ಪೇಂಟ್ ಮಾಡಿ ಆಗ್ಲಿ, ಡಿಸೈನ್ ಮಾಡಿ ಆಗ್ಲಿ, ಅದನ್ನ ನೀವು ಡೈಲಿ ನೋಡುವಂಗ ಒಂದು ಬೋರ್ಡ್ ಮಾಡಿ ಅದ್ರ ಮೇಲೆ ಸ್ಟಿಕ್ ಮಾಡ್ರಿ. ನೀವು ಡೇ ಟು ಡೇ ನೋಡ್ತಿದ್ರಿ ಅಂತಂದ್ರೆ ಅದು ನಿಮ್ಗೆ ಟ್ರಿಗರ್ ಆಗುತ್ತ, ನಿಮ್ ಸಿಸ್ಟಮ್ ಮೇಲೆ ನಿಮಗ್ ವರ್ಕ್ ಮಾಡಕ ಮೋಟಿವೇಶನ್ ಸಿಗುತ್ತ. ನಿಮ್ ಸಿಸ್ಟಮ್ ಮೇಲೆ ನೀವು ಕಂಟಿನ್ಯೂಸ್ಲಿ ಆಕ್ಟಿವ್ಲಿ ವರ್ಕ್ ಮಾಡತ್ರಿ ಅಂತಂದ್ರ ಗೋಲ್ ಅಚೀವ್ ಮಾಡೋದು ಈಸಿ ಆಗುತ್ತೆ. So make your goals realistic, Make your goal written in somewhere, visualize your goals, set your systems, start acting. ಇದೆಲ್ಲ ಮಾಡಿ ನೀವು ಆಕ್ಟೇ ಮಾಡಲಿಲ್ಲ ಅಂತಂದ್ರೆ is of no use. So action is most important than all of these. ನಮ್ಮ ಮೇನ್ ಟಾಪಿಕ್ ಬರೋದಾದ್ರ ಗೋಲ್ಸ್ ಅನ್ನ ನಾನು ನಾಲ್ಕು ಪಾರ್ಟಲ್ಲಿ ಡಿವೈಡ್ ಮಾಡತ್ತೀನಿ. ಒಂದು ಹೆಲ್ತ್ ಗೋಲ್ಸ್, ಎರಡನೇದು ವೆಲ್ತ್ ಗೋಲ್ಸ್, ಮೂರನೇದು ರಿಲೇಶನ್ಶಿಪ್ ಅಂಡ್ ಹ್ಯಾಪಿನೆಸ್ ಗೋಲ್ಸ್, ನಾಲ್ಕನೇದು ನಮ್ಮ career and skill set skill set and career. ಈ skill set and career goals ಅದ್ರೊಳಗು ಸಬ್ ಬರ್ತಾವ. ಸ್ಕಿಲ್ ಸೆಟ್ನಾಗ ಏನೇನ್ ಗೋಲ್ ಸೆಟ್ ಮಾಡ್ಬೇಕು, ಕರಿಯರ್ನಾಗ ಏನೇನ್ ಗೋಲ್ ಸೆಟ್ ಮಾಡ್ಬೇಕು, ಹ್ಯಾಪಿನೆಸ್ ಒಳಗ ಏನ್ ಗೋಲ್ಸ್ ಆಗ್ತು, ರಿಲೇಶನ್ಶಿಪ್ನಾಗ ಏನೇನ್ ಮಾಡ್ಬೋದು, ವೆಲ್ತ್ ಒಳಗ ಮಲ್ಟಿಪಲ್ ಗೋಲ್ಸ್ ಅಂದ್ರೆ ವೆಲ್ತ್ ಅನ್ನ ಹೆಂಗ್ ಜನರೇಟ್ ಮಾಡ್ತೀರಿ, ಅದಕ್ಕ ಬಿಸ್ನೆಸ್ ಮಾಡೋದಾಗಿರ್ಬೋದು, ನೀವು ಜಾಬ್ ಮಾಡೋದಾಗಿರ್ಬೋದು, ಮಲ್ಟಿಪಲ್ ಗೋಲ್ಸ್ ಅನ್ನ ಅದ್ರ ಅದ್ರ ಅಂಡರ್ ಒಳಗ್ ಮಲ್ಟಿಪಲ್ ಗೋಲ್ ಸೆಟ್ ಮಾಡ್ಬೋದು. ಹೆಲ್ತ್ ಒಳಗ ನೀವು ಫಿಸಿಕಲ್ ಹೆಲ್ತ್ ಆಯ್ತು, ಮೆಂಟಲ್ ಹೆಲ್ತ್ ಆಯ್ತು, ಸೊ ಈಗ ಅದ್ರೊಳಗ ಮಲ್ಟಿಪಲ್ ಸಬ್ ಗೋಲ್ಸ್ ಬರ್ತಾವ, ಅದೆಲ್ಲ ಹೆಂಗ್ ಸೆಟ್ ಮಾಡ್ಬೇಕು. ಈ ವಿಡಿಯೋ ಯಾಕೋ ಉದ್ದಾಗತೈತೆ ಅನ್ಸಾತೈತಿ ನನಗ. ಸೊ ಅದನ್ನ ನಾ ನೆಕ್ಸ್ಟ್ ವಿಡಿಯೋ ಒಳಗ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಒಳಗ ನಾನು ಗೋಲ್ ಸೆಟ್ ಮಾಡ್ತೀನಿ, ಅದಕ್ಕೆ ಸಿಸ್ಟಮ್ ಸೆಟ್ ಮಾಡ್ತೀನಿ, ಅದ್ರ ಜೊತೆಗೆ ನನ್ನ ಜೊತೆಗೆ ನೀವು ಮಾಡ್ರಿ. ಮಾಡಿ ಅದನ್ನ ಅಚೀವ್ ಮಾಡಕ ನಾವು ಟೈಮ್ ಲೈನ್ಸ್ ಅನ್ನ ಫಿಕ್ಸ್ ಮಾಡೋಣಂತ, ಮಾಡಿ ಅದನ್ನ ಆದಷ್ಟು ಬೇಗ ಅಚೀವ್ ಮಾಡೋಣಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ತದ. ನಾ ಏನ್ ಕನ್ವೆ ಮಾಡ್ಬೇಕನ್ನತೀನಿ, ಮೇ ಬಿ ಅದು ನಿಮಗ ರೀಚ್ ಆಗ್ಯದ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋನಾಗ ಸಿಗುನು. Thank you so much.